Hello friends, welcome to my channel. Friends, ತುಂಬ ಜನ ನನಗೆ ಕಮೆಂಟ್ ಮಾಡ್ತಾನೆ ಇರ್ತೀರಾ, ಮ್ಯಾಮ್ ನಮ್ಮ ಫೇಸ್ ತುಂಬಾ ಡಲ್ ಆಗಿಬಿಟ್ಟಿದೆ, ಫುಲ್ ಟ್ಯಾನ್ ಆಗಿಬಿಟ್ಟಿದೆ ನಮ್ಮ ಫೇಸು. ಸೊ ಈ ಸಮ್ಮರ್ಗಂತೂ ನಮಗೆ ಆಚೆ ಹೋಗ್ಲಿಕ್ಕೇ ಆಗ್ತಿಲ್ಲ. ಸೊ ಆಚೆ ಹೋದರೆ ಎಲ್ಲಿ ಫೇಸ್ ಎಲ್ಲದು ಕೂಡ ಟ್ಯಾನ್ ಆಗಿಬಿಡುತ್ತೋ ಅಂತ ಅಷ್ಟು ತುಂಬ ಭಯ ಆಗ್ತಿದೆ. ಅದರ ಒಂದು ಒಳ್ಳೆ ಕ್ರೀಮ್ ಇದ್ರೆ ತಿಳಿಸ್ಕೊಡಿ, ಸನ್ಸ್ಕ್ರೀನ್ ಅಂತ ಹೇಳ್ತಾ ಇದ್ರಿ. ಸೊ ನಾನಿವತ್ತು ಒಂದು ಕ್ರೀಮ್ ಅಂದರೆ ಅದು ಸನ್ಸ್ಕ್ರೀನ್. ಸೊ ಈ ಒಂದು ಸನ್ಸ್ಕ್ರೀನ್ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ, ಸೊ ನಿಮ್ಮ ಫೇಸಲ್ಲಿ ಏನಾದ್ರು ಟ್ಯಾನ್ ಆಗಿತ್ತು ಅಂತ ಹೇಳಿದ್ರೆ ಜಸ್ಟ್ ಟೂ ವೀಕ್ಸಲ್ಲಿ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟ್ ಆಗುತ್ತೆ. ಇದು ಸ್ಟಾರ್ಟಿಂಗಲ್ಲೇ ಹೇಳ್ಬಿಡ್ತೀನಿ, because ತುಂಬ ಜನ ಕೇಳ್ತಾನೆ ಇರ್ತೀರಾ, ನಾನು ಫುಲ್ ವಿಡಿಯೋ ಕೊನೆ ತನಕ ನೋಡಿ ಅಂದ್ರೂ ಕೂಡ ನೋಡೋದೇ ಇಲ್ಲ. ಸೊ ಸೂಟ್ ಆಗುತ್ತೋ ಇಲ್ಲೋ ಅಂತ ಹೇಳಿ ಮತ್ತೆ ಕಮೆಂಟ್ ಮಾಡ್ತಾ ಇರ್ತೀರಾ. ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಸೂಟ್ ಆಗುತ್ತೆ. ತುಂಬ ಕಡಿಮೆ ಪ್ರೈಸು, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಓಕೆನಾ? ಸೊ ಹಾಗಾದ್ರೆ ಯಾವುದು ಆ ಕ್ರೀಮ್, ಹೇಗೆ ಯೂಸ್ ಮಾಡಬೇಕು ಆ್ಯಂಡ್ ಏನೆಲ್ಲ ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ ಎಲ್ಲದು ಫುಲ್ ಇನ್ಫಾರ್ಮೇಷನ್ ನಿಮಗೆ ಕೊಡ್ತೇನೆ. ಸೊ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡಬೇಡಿ. ಆ್ಯಂಡ್ ಹಾಗೆ ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನಲ್ಲಿ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇದೇ ರೀತಿ ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು ಮತ್ತು ಆನ್ಲೈನ್ ಶಾಪಿಂಗ್ ವಿಡಿಯೋಸ್ ಆಗಿರ್ಬೋದು ಪ್ರತಿದಿನ ಅಪ್ಲೋಡ್ ಆಗ್ತಿರುತ್ತೆ. ಆಲ್ರೆಡಿ ಸಾಕಷ್ಟು ವಿಡಿಯೋಸ್ಗಳು ನಮ್ಮ ಚಾನಲ್ನಲ್ಲಿ ಸಿಗುತ್ತೆ. ನೀವೇನಾದ್ರು ಫ್ರೀ ಇದ್ದೀರಾ ಅಂತ ಹೇಳಿದ್ರೆ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಗ್ಬೋದು, ಓಕೆನಾ? ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಅನ್ಕೊಳ್ತಾ, ಸೊ ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಎರಡು ವಾರದಲ್ಲಿ ನಿಮ್ಮ ಸ್ಕಿನ್ ಬ್ರೈಟನ್ ಆಗಲಿಕ್ಕೆ, ನಿಮ್ಮ ಫೇಸ್ ಎಲ್ಲದೂ ಕೂಡ ಟ್ಯಾನ್ ರಿಮೂವ್ ಆಗಲಿಕ್ಕೆ ಇರುವಂಥ ಒಂದು ಬೆಸ್ಟ್ ಸನ್ಸ್ಕ್ರೀನ್ ಯಾವುದು ಅಂತ ಹೇಳಿದ್ರೆ plum rice water and niacinamide hybrid sunscreen ಅಂತ ಹೇಳಿ ನೋಡ್ತಾ ಇದ್ದೀರಲ್ವಾ, ಪ್ಯಾಕೇಜಿಂಗ್ ಈ ರೀತಿನಲ್ಲಿರುತ್ತೆ. ಫ್ರೆಂಡ್ಸ್, ಈ ಒಂದು ಸನ್ಸ್ಕ್ರೀನ್ ಜೆಲ್ ಫಾರ್ಮ್ ಅಲ್ಲಿ ಇರುತ್ತೆ, ಯಾವುದೇ ನಿಮಗೆ ಕ್ರೀಮಿ ಟೆಕ್ಸ್ಚರ್ ಇರೋದಿಲ್ಲ. ಜೆಲ್ ಫಾರ್ಮ್ ಅಲ್ಲಿ ಇರೋದ್ರಿಂದ ತುಂಬಾ ಲೈಟ್ ವೇಟ್ ಆಗಿರೋದ್ರಿಂದ ನೀವು ಅಪ್ಲೈ ಮಾಡಿದಾಗ ನಿಮ್ಮ ಸ್ಕಿನ್ ಒಳಗಡೆ ಈಸಿಯಾಗಿ ಅಬ್ಸರ್ವ್ ಆಗುತ್ತೆ. ಸೊ ಹಾಗಾಗಿನೇ ಎಲ್ಲ ಸ್ಕಿನ್ ಟೈಪ್ಗೂ ಕೂಡ ಸೂಟ್ ಆಗಲಿ ಅಂತ ಹೇಳಿ ಈ ಒಂದು ಫಾರ್ಮ್ನಲ್ಲಿ, ಈ ಒಂದು ಟೆಕ್ಸ್ಚರ್ ಅಲ್ಲಿ ಇರುವಂಥದ್ದು ಈ ಒಂದು ಸನ್ಸ್ಕ್ರೀನ್. ಅಂಡ್ ಇದರಲ್ಲಿ S P F fifty P A three plus ಇದೆ. ಸೊ ಇದನ್ನ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮಗೆ U V A, U V B ಮತ್ತು ಬ್ಲೂ ಲೈಟಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ, ಓಕೆನಾ? ಸೊ ತುಂಬ ಸನ್ಸ್ಕ್ರೀನ್ಗಳನ್ನು ನೀವು ನೋಡಿರ್ತೀರಾ, ಬರೀ ಯು ವಿ ಎ ಮತ್ತು ಯು ವಿ ಬಿ, ಸೊ ಎರಡು ಸನ್ ರೇಸ್ಗಳಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ ಅಲ್ವಾ? ಬಟ್ ಈ ಸನ್ಸ್ಕ್ರೀನ್ ನೀವು ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ತ್ರೀ ರೇಸಿಂದ ನಿಮಗೆ ಹೈಲಿ ಪ್ರೊಟೆಕ್ಷನ್ ಸಿಗುತ್ತೆ. ನಿಮಗೆ ಡ್ಯಾಮೇಜಸ್ ಆಗದಿರೋ ರೀತಿನಲ್ಲಿ ಇದು ಪ್ರೊಟೆಕ್ಷನ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಡ್ಯಾಮೇಜಸ್ ಆಗಿತ್ತು, ಸನ್ಬರ್ನ್ ಏನಾದ್ರು ಆಗಿತ್ತು ಅಥವಾ ಸ್ಕಿನ್ ಕ್ಯಾನ್ಸರ್ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ ಅದನ್ನ ರಿಪೇರ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ರಿಪೇರ್ ಮಾಡಿ ನಿಮ್ಮ ಸ್ಕಿನ್ನ ಬ್ರೈಟನ್ ಮಾಡುತ್ತೆ. ಮತ್ತು ಅಂಡ್ ಆಲ್ಸೋ ಏನಾದ್ರು ಬ್ಲೆಮಿಷಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನಿಮ್ಮ ಸ್ಕಿನ್ನಲ್ಲಿ ಅದು ಕೂಡ ರಿಡ್ಯೂಸ್ ಆಗುತ್ತೆ. ಮತ್ತು ಇದು ತುಂಬ ಲೈಟ್ ವೇಟ್ ಆಗಿರೋದ್ರಿಂದ ಸೊ ನೀವು ಅಬ್ಸರ್ವ್ ಮಾಡಿದಾಗ ಕ್ವಿಕ್ ಆಗಿ ಅಬ್ಸರ್ವ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಡಾರ್ಕ್ ಸ್ಪಾಟ್ಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಅದು ಒನ್ ಮಂತಲ್ಲಿ ಫುಲ್ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಬ್ಲೆಮಿಷಸ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ನಾನು ಆಗಲೇ ಹೇಳಿದಾಗೆ ಕಡಿಮೆ ಆಗುತ್ತೆ. ನಿಮ್ಮ ಸ್ಕಿನ್ ತುಂಬಾ ಸಾಫ್ಟ್ ಮತ್ತು ತುಂಬಾ ಹೈಡ್ರೇಟ್ ಸ್ಕಿನ್ ಆಗಿ ಕನ್ವರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಸನ್ಸ್ಕ್ರೀನ್ ನೀವು ಯೂಸ್ ಮಾಡೋದ್ರಿಂದ ಫೋರ್ ಅವರ್ಸ್ವರೆಗೂ ಕೂಡ ನಿಮಗೆ ವಾಟರ್ ರೆಸಿಸ್ಟೆನ್ಸ್ ಸಿಗುತ್ತೆ. ಸೊ ಆಫ್ಟರ್ ಫೋರ್ ಅವರ್ಸ್ ನೀವೇನಾದ್ರು ತುಂಬ ಹೆಚ್ಚಾಗಿ ಬಿಸಿಲಲ್ಲಿ ಇರ್ತೀರಾ ಅಂತ ಹೇಳಿದ್ರೆ ರೀ ಅಪ್ಲೈ ಮಾಡ್ಬೋದು. ಅದರ್ವೈಸ್ ನೀವೇನಾದ್ರು ಮನೇಲಿ ಇದ್ದೀರಾ ಅಂತ ಹೇಳಿದ್ರೆ ಮಾರ್ನಿಂಗ್ ಅಪ್ಲೈ ಮಾಡಿದ್ರೆ ಸಾಕು ಫ್ರೆಂಡ್ಸ್, ಓಕೆನಾ? ಸೊ ಮತ್ತೆ ಈ ಒಂದು ಸನ್ಸ್ಕ್ರೀನ್ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಮೂರು ಪಟ್ಟಷ್ಟು ಟ್ಯಾನ್ ರಿಡಕ್ಷನ್ ಆಗುತ್ತೆ ಬೇಗನೆ ಅಂತಲೇ ಹೇಳ್ಬೋದು. ಸೊ ಏನಾದ್ರು ಸ್ವಲ್ಪ ಆಗಿತ್ತು, ತುಂಬ ಜಾಸ್ತಿ ಇತ್ತು ಅಂತ ಹೇಳಿದ್ರು ಕೂಡ ನಿಮಗೆ ತುಂಬ ಬೇಗನೆ ರಿಸಲ್ಟ್ ಸಿಗುತ್ತೆ. ಮತ್ತು ನಿಮ್ಮ ಸ್ಕಿನ್ ತುಂಬಾ ಬ್ರೈಟನ್ ಆಗಿ ಈವನ್ ಸ್ಕಿನ್ ಟೋನ್ ಆಗಿ ನಿಮ್ಮ ಸ್ಕಿನ್ ಕಾಣುತ್ತೆ. ಆ್ಯಂಡ್ ಆಲ್ಸೋ ಹೆಲ್ದಿ ಸ್ಕಿನ್ನ ಇದು ಪ್ರೊವೈಡ್ ಮಾಡುತ್ತೆ ಅಂತಲೇ ಹೇಳ್ಬೋದು.
ಇಷ್ಟು ಬೇಗ ವಿಸಿಬಲ್ ರಿಸಲ್ಟ್ ಕೊಡೋವಂಥದ್ದು ಮತ್ತು ಇಷ್ಟು ಪ್ರೊಟೆಕ್ಷನ್ ಕೊಡೋಂಥ ಈ ಒಂದು ಸನ್ಸ್ಕ್ರೀನಲ್ಲಿ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳಿರಬೇಕಲ್ಲ. ಹೌದು, ಇದರಲ್ಲಿ ಮೂರು ಪವರ್ಫುಲ್ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳಿದೆ. ಸೊ ಫಸ್ಟ್ ಒನ್ ಬಂದು ಟೂ ಪರ್ಸೆಂಟ್ ನಿಯಾಸಿನಮೈಡ್ ಕೊಟ್ಟಿದ್ದಾರೆ, ಆ್ಯಂಡ್ ಸೆಕೆಂಡ್ ಒನ್ ಬಂದು ರೈಸ್ ವಾಟರ್ ಕೊಟ್ಟಿದ್ದಾರೆ, ಆ್ಯಂಡ್ ಥರ್ಡ್ ಒನ್ ಬಂದು ಹೈಬ್ರಿಡ್ ಫಿಲ್ಟರ್ಸ್ ಅಂದರೆ ಟಿಟಾನಿಯಂ ಡಿಆಕ್ಸೈಡ್ ಮತ್ತು other U V filters. So ಇದನ್ನು ಕೊಟ್ಟಿರೋದ್ರಿಂದ ನಿಮಗೆ ಬ್ಲೂ ಲೈಟಿಂದ ಪ್ರೊಟೆಕ್ಷನ್ ಸಿಗುತ್ತೆ, ಮತ್ತು ಏನೋ ಟ್ಯಾನ್ ಆಗಿತ್ತು ಅಂತ ಹೇಳಿದ್ರೆ ಕಡಿಮೆ ಆಗುತ್ತೆ, ಏನಾದ್ರು ಸ್ಪಾಟ್ಸ್ ಇತ್ತು ಅಂತ ಹೇಳಿದ್ರು ಕಡಿಮೆ ಆಗಿ ನಿಮ್ಮ ಸ್ಕಿನ್ ಸಾಫ್ಟ್ ಆ್ಯಂಡ್ ಸ್ಮೂತ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಮತ್ತು ಈ ಒಂದು ಏನು ಸನ್ಸ್ಕ್ರೀನ್ ಇದೆಲ್ಲ ಎಲ್ಲ ಸ್ಕಿನ್ ಟೈಪ್ವರೆಗೂ ಕೂಡ ಸೂಟ್ ಆಗುತ್ತೆ. ನಿಮ್ದು ಏನಾದರೂ ಏಜು ಎಬೋ ಸಿಕ್ಸ್ಟೀನ್ ಇಯರ್ಸ್ ಇದ್ದೀರಾ ಅಂತ ಹೇಳಿದ್ರೆ ನೀವು ಯೂಸ್ ಮಾಡ್ಬೋದು. ನಾನು ತುಂಬ ಬರೀ ಎಬೋ ಏಯ್ಟೀನ್ ಇಯರ್ಸ್ ಇರೋರಿಗೆ ತೋರಿಸ್ತಾ ಇದೆ ಅಲ್ವಾ. ಸೊ ಬಟ್ ಈ ಒಂದು ಸನ್ಸ್ಕ್ರೀನ್ ನೀವು ಎಬೋ ಸಿಕ್ಸ್ಟೀನ್ ಇಯರ್ಸ್ ಇರೋರು ಕೂಡ ಯೂಸ್ ಮಾಡ್ಬೋದು, ಸೂಟ್ ಆಗುತ್ತೆ. ಗಂಡು ಮಕ್ಕಳು ಹೆಣ್ಮಕ್ಳು ಯಾವ ಜೆಂಡರ್ ಆದರೂ ಪರವಾಗಿಲ್ಲ, ಯೂಸ್ ಮಾಡ್ಬೋದು. ಮತ್ತು ನಿಮ್ಮ ಫೇಸಲ್ಲಿ ಏನಾದ್ರು ಮೊಡವೆಗಳಿದ್ರು ಕೂಡ ನೀವು ಯೂಸ್ ಮಾಡ್ಬೋದು, ನಿಮಗೆ ಸೂಟ್ ಆಗುತ್ತೆ, ಓಕೆನಾ. ಆ್ಯಂಡ್ ಈ ಸನ್ಸ್ಕ್ರೀನ್ ಎಷ್ಟು ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ಫಿಫ್ಟಿ ಗ್ರಾಮ್ಗೆ three fifty nine, one rupee ಕಮ್ಮಿ ತ್ರೀ ಸಿಕ್ಸ್ಟಿ ರುಪೀಸಲ್ಲಿ ಸಿಗುತ್ತೆ. ಒರಿಜಿನಲ್ ಲಿಂಕ್ಸ್ ನಾನು ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಸೊ ಅದ್ರ ಮೂಲಕನೇ ತಗೊಳ್ಳಿ ನಿಮ್ಗೆ ಏನಾದ್ರು ಇಷ್ಟ ಆಯಿತು ಅಂತ ಹೇಳಿದ್ರೆ. ಸೊ ಬೇರೆ ಸೈಟಲ್ಲಿ ಏನಾದ್ರು ತೊಗೊಂಡು ಏನಾದ್ರು ಡೂಪ್ ಬಂತು ಅಂತ ಹೇಳಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಬೇಡಿ, ತುಂಬ ಜನ ಅದೇ ಮಾಡ್ತಾ ಇರ್ತೀರಾ. ಸೊ ಹಾಗಾಗಿ ಲಿಂಕ್ ಕೊಟ್ಟಿರ್ತೇನೆ, ಅದ್ರ ಮೂಲಕನೇ ಬೇಕಾದ್ರೆ ನೀವು ತಗೋಬೋದು, ಓಕೆನಾ. ಸೊ ಈ ಒಂದು ಸನ್ಸ್ಕ್ರೀನ್ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಇದು ಮಾರ್ನಿಂಗ್ ಟೈಮ್ ಮಾತ್ರ ಯೂಸ್ ಮಾಡಬೇಕು. ಸೊ ಫೇಸ್ ವಾಶ್ ಆಗಿದ ನಂತರ ನೀವೇನಾದ್ರು ಸೀರಮ್ ಯೂಸ್ ಮಾಡ್ತೀರಾ ಅಂತ ಹೇಳಿದ್ರೆ ಸೀರಮ್ ಅಪ್ಲೈ ಮಾಡಿ, ಅದಾದಮೇಲೆ ಮಾಯಶ್ಚರೈಸರ್ ಕಂಪಲ್ಸರಿ ಅಪ್ಲೈ ಮಾಡಬೇಕು. ಒನ್ ಫಿಂಗರಲ್ಲಿ ಓವರಾಲ್ ನಿಮ್ಮ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಬಂದು ಈ ಸನ್ಸ್ಕ್ರೀನ್ ನೀವು ಟೂ ಫಿಂಗರಲ್ಲಿ ತಗೊಂಡು ಓವರಾಲ್ ನಿಮ್ಮ ಫೇಸ್ಗೆ ನೀವು ಅಪ್ಲೈ ಮಾಡಿ, ಓಕೆನಾ. ನಾನು ಸ್ಟಾರ್ಟಿಂಗ್ ಆವಾಗಲೇ ಹೇಳ್ದಾಗೆ ನೀವೇನಾದ್ರು ತುಂಬ ಬಿಸಿಲಲ್ಲಿ ಇರ್ತೀರಾ ಅಂತ ಹೇಳಿದ್ರೆ ಅಥವಾ ಏನಾದ್ರು ಸ್ವಿಮ್ಮಿಂಗ್ ಸೊ ಆ ರೀತಿನಲ್ಲಿ ಏನಾದ್ರು ನೀವು ಮಾಡ್ತೀರಾ, ಆಕ್ಟಿವಿಟೀಸಲ್ಲಿ ಇರ್ತೀರಾ ಅಂತ ಹೇಳಿದ್ರೆ ಆಫ್ಟರ್ ಫೋರ್ ಅವರ್ಸ್ ನೀವು ಅಗೇನ್ ರೀ ಅಪ್ಲೈ ಮಾಡಿ. ಅದರ್ವೈಸ್ ನೀವು ಮನೇಲಿ ಇರ್ತೀರಾ ಅಥವಾ ಬರೀ ನೀವು ಏನಾದ್ರು ಒಂದು ಆಫೀಸ್ ಅಥವಾ ಕಾಲೇಜ್ ಏನಾದ್ರು ಹೋಗ್ತೀರಾ ಅಂತ ಹೇಳಿದ್ರೆ ಸೊ ಒನ್ ಟೈಮ್ ಯೂಸ್ ಮಾಡಿದ್ರೆ ಸಾಕು, ನಿಮಗೆ ತ್ರೀ ರೇಸಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಕೊಡುತ್ತೆ, ಟ್ಯಾನ್ ಬೇಗನೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಕೇಳ್ತಿದ್ದಂಥ ಒಂದು ಟ್ಯಾನ್ ಕ್ರೀಮ್ ನಿಮಗೆ ತೋರಿಸಿದ್ದೀನಿ, ಅದು ಸನ್ಸ್ಕ್ರೀನ್ ಆಗಿಯೇ ನಿಮಗೆ ಕೊಟ್ಟಿದ್ದೀನಿ. ಸೊ ತುಂಬ ನಿಮಗೆ ವಿಸಿಬಲ್ ರಿಸಲ್ಟ್ ಸಿಗುತ್ತೆ. ಇಷ್ಟ ಆಗಿದೆ ಈ ಒಂದು ಕ್ರೀಮ್ ಅಥವಾ ಈ ಒಂದು ವಿಡಿಯೋ ಅಂತ ಅನ್ಕೊಂತೀನಿ. ಏನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಮತ್ತು ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.